ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಹೇಳಿದಾಗ್ತೀನಿ.
ಅಯ್ಯೋ, ಎಲ್ಲಿದ್ದಾಳು? ಅರ್ಧ ಬರ್ತಿದೆ.
ಏನು ಅಡ್ಡ ಇಲ್ಲ, ಬನ್ನಿ.
ಅಲ್ಲಿದ್ದಾಳ? ಅವಳ ಈ ಕಡೆ ಬರ್ಲಿಲ್ವಲ್ಲ ಅನ್ಕೊಂಡು.
ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ.
ಸೀತಾ ಕಲ್ಯಾಣ ವೈಭೋಗಮೇ, ರಾಮ ಕಲ್ಯಾಣ ವೈಭೋಗಮೇ, ವೈಭೋಗಮೇ.
ನಮ್ಮ ಮಂಡಳಿ ಸಂಸ್ಥೆ Shobha Kulkarni ಅವರಿಗೆ ನಮ್ಮ
ನಮ್ಮ ಸಂಘದಿಂದ ಒಂದು ಸಣ್ಣ ಕಾಣಿಕೆ.
ಸಣ್ಣ ಕಿರು ಕಾಣಿಕೆ.
ದಯವಿಟ್ಟು ಇದನ್ನು ಸ್ವೀಕರಿಸಿ.
ಲಕ್ಷ್ಮೀ ಸೇವಾ ಸಂಘವು 2005ರಿಂದ ಶುರುವಾಗಿ ಇದು 20 ವರ್ಷ, 20ನೇ ವರ್ಷಕ್ಕೆ ಕಾಲಿಟ್ಟಿದೆ.
ಅದು ಒಂದು
ಹಾಗಾಗಿ ನೀವುಗಳು ಬನ್ನಿ ಅಂತ ಕರೆದ್ರೆ ಸಾಕು, ರಾಯರ ದಯೆಯಿಂದ, ರಾಯರ ಪ್ರೇರಣೆಯಿಂದ ಇದಾಗಿದ್ದು. ಆದ್ದರಿಂದ ಬನ್ನಿ ಅಂತ ಕರೆದ ತಕ್ಷಣ ನೀವೆಲ್ಲರೂ ಸದಸ್ಯರೆಲ್ಲ ಬಂದು ಬಂದು ಹರಿಸ್ಮರಣೆ ಮಾಡಿ ಇದುವರೆಗೂ ನಡೆಸ್ಕೊಂಡು ಬಂದಿದ್ದಕ್ಕೆ ನಾನು ನಿಮಗೆಲ್ಲ ಚಿರಋಣಿ ಆಗಿರ್ತೀನಿ ಲೆಕ್ಕದಲ್ಲಿ. ಅದು Shobha Kulkarniಯವರು ಬಂದು ಎಲ್ಲರಿಗೂ ಗುರುಗಳಾಗಿ ಹರಿಸ್ಮರಣೆ ಮಾಡಿ ನಮಗೆಲ್ಲ ಎರಡು ಅಕ್ಷರ ಬರೋ ಮಾಡಿದ್ದಾರೆ. ಅದಕ್ಕೆ ದೇವರು ಎಲ್ರಿಗೂ ಆರೋಗ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತೇನೆ. ಹರೇ ಸರ್ವೋತ್ತಮ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಅಲ್ಲ, ಇದು ನನಗೆ ನಿಜ ಹೇಳ್ಬೇಕಂದ್ರೆ ನಾನು ನನ್ನ ಇದ್ರಲ್ಲಿಂದ ಹೇಳ್ಬೇಕಂದ್ರೆ ನೀವೆಲ್ಲರೂ ಗುರು ಹಿರಿಯರ ಸನ್ನಿಧಾನದಲ್ಲಿ ಇದು ಒಂದು ಏನೋ ಅವ್ರ ಆನಂದ ನಿಲಯ, ಆನಂದ ನಿಲಯ ಅಂತ ಹೇಳ್ತಿರ್ತಾರೆ.
ಸರ್ವೇ ಲೋಕ ಸುಖಿನೋ ಭವಂತು.
ಈ ಆನಂದ ನಿಲಯದಲ್ಲಿ ಬಂದು ನಿಮ್ಮೆಲ್ಲರ ಒಟ್ಟಿಗೆ ಸೇರ್ಕೊಂಡು ನಿಮ್ಮ ಜೊತೆಯಾಗಿ ನಾನು ಕಲೀತಾ ಕಲಿತಾ ಬಂದಿದ್ದೀನಿ ಅಷ್ಟೇ. ಕಲಿಸಿಲ್ಲ, ಕಲಿತಾ ಕಲಿತಾ ಅದ್ರಾಗ ನನಗೂ ಅದೇ ಕಲಿತಾ ಕಲಿಸಿಲ್ಲ.
ಕಲಿತಾ ಬಂದಿದ್ದಲ್ಲ, ನಾವು ನಾವು ಕರೆದಿದ್ದಕ್ಕೆ ನೀವು
ಆದ್ರೆ ನಿಮ್ಮ ಎಲ್ಲರ ಹೃದಯವಂತಿಕೆ ದೊಡ್ಡದು. ನೀವು ನನಗೊಂದು ದೊಡ್ಡ ಅಭಿಮಾನದಿಂದ ನನಗೆ ಈ ಒಂದು ದೊಡ್ಡ ಸ್ಥಾನ ಕೊಟ್ಟಿದ್ದೀರಿ. ಆ ಸ್ಥಾನಕ್ಕೆ ನಾನು ಎಷ್ಟು ಯೋಗ್ಯಳಿದ್ದೀನೋ ಏನೋ ನನಗೇನೂ ಗೊತ್ತಿಲ್ಲ. ಆದರೆ ನಿಮ್ಮ ಒಂದು ಈ ಹೃದಯವಂತಿಕೆ ಒಂದು ಕಾಣಿಕೆ ಅಂತ ನಾನು ಅನ್ಕೊಂಡಿಲ್ಲ. ಇದು ಹೃದಯವಂತಿಕೆ ಒಂದು ಪ್ರೀತಿಯ ಪರಮಾವಧಿ ಅಂತ ಅಂದ್ಕೊಂಡಿದ್ದೀನಿ. ಇದು ಪರಮಾವಧಿ.
ಮುಂದೆನೂ ಹೀಗೆ ನಡ್ಸ್ಕೊಂಡು ಹೋಗ್ಲಿ ಅಂತ ದೇವರ ಪ್ರಾರ್ಥನೆ ಮಾಡಿ.
ಇಂಥ ಪ್ರೀತಿ ಎಲ್ಲಿ ಸಿಗೋದಿಲ್ಲ. ಯಾಕಂದ್ರೆ ಏನ್ ಬೇಕಪ್ಪ, ಸಣ್ಣ ಸಣ್ಣ ವಿಷಯದಾಗೂ ಅವರಂತೂ ಒಂದು ಕ್ಷಣ ಏನಾರು ಇಲ್ಲ ಅಂದ್ರೆ ಒಂದು 10 ಸಲ ಫೋನ್ ಮಾಡ್ತಾರೆ, ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ, ಹೆಂಗಿದ್ದಾರೆ, ಹಿಂಗೆಲ್ಲಾರು ಕೇಳಿ ಕೇಳಿ ನೀವೆಲ್ಲರೂ ನನಗೇನೇ ಕಷ್ಟ ಆದರೂ ನೀವೆಲ್ಲರೂ ಅಷ್ಟು ಸ್ಪಂದಿಸಿರಿ, ಅಷ್ಟೆಲ್ಲ ಮಾಡಿರಿ.
ಕೊಡು, ಏನ್ ಬರ್ತಾ ಇದ್ದಾರೆ ಐತೆ. ಐಶು.
ಅದಕ್ಕೆ ನಾನು ಎಲ್ಲರೂ ನಿಮ್ಮೆಲ್ಲರಲ್ಲಿ ನಾವು ಒಂದಾಗಿದ್ದೀನಿ ಅಷ್ಟೇ. ನಿಮ್ಮೆಲ್ಲರಲ್ಲಿ ನಾವು ಒಂದಾಗಿ ನನಗೆ ನಿಮ್ಗಿಂತ ಹೆಚ್ಚಿಂದ ಏನೂ ಗೊತ್ತಿಲ್ಲ, ನಿಮಗೇನು ಗೊತ್ತದನೋ ಅಷ್ಟೇ ನನಗೆ ಗೊತ್ತದ.
ನಾವು ಕರೆದಿದ್ದಕ್ಕೆ ಹೋಗ್ಬಿಟ್ಟು ಎಲ್ಲ ಸದಸ್ಯರು ಬಂದು ನಾವು ಬರ್ತೀವಿ ಬರ್ತೀವಿ ಮಾಡಿ ಸಹಕರಿಸಿ ಇಷ್ಟು ಮಟ್ಟಿಗೆ ಹರಿಸ್ಮರಣೆ ಮಾಡೋಹಾಗೆ ಈ ಮನೆ ಮಾಡಿದಾರಲ್ಲ, ಅದಕ್ಕೆ ನಾವು ಕೃತಜ್ಞತೆ ಸಲ್ಲಿಸ್ತೀವಿ.
ಇಲ್ಲ ಹಂಗೇನಿಲ್ಲ, ಅದು ನಿಮ್ಮ ದೊಡ್ಡ, ಅದು ನಿಮ್ಮ ದೊಡ್ಡ ಮನಸ್ಸು. ಅದಕ್ಕೆ ಇಂಥ ಹರಿಸ್ಮರಣೆ ಒಂದು ಅವಕಾಶ ನೀವು ಮಾಡಿಕೊಟ್ಟಿರಿ ನನಗೆ.
ಅದು ಅಯ್ಯೋ ಅಮ್ಮ ಹೇಳಿದ್ರಲ್ಲ ಆ ಥರ.
ಖರೆ ಹೇಳ್ಬೇಕಂದ್ರೆ ಹರಿಸ್ಮರಣೆ ಒಂದು ಅವಕಾಶ ಮಾಡಿಕೊಟ್ಟಿರಿ ನನಗೂ. ಇಂಥ ಒಂದು ಏನೋ ಒಂದು ಎಲ್ಲರಲ್ಲಿ ಎಲ್ಲರಲ್ಲಿ ಒಂದಾಗಿ ನಾನು ಹಾಲಿನಲ್ಲಿ ಸಕ್ಕರೆ ಹಂಗೆ ಕೂತ್ಕೊಂಡು ನಾನು ಎಲ್ಲ ನಿಮ್ಮ ಜೊತೆ ನಿಮ್ಮ ಪ್ರೀತಿ ಪ್ರೇಮ ಸವದೀನಿ.
ಹೀಗೆ ಎಲ್ರಿಗೂ ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಹೀಗೆ ನಡೀಲಿ.
ಅದನ್ನು ಈ ಜನ್ಮದಾಗ ಮುಟ್ಟಿಸ್ಲಿಕ್ಕಾಗಿಲ್ಲ. ನಿಮ್ಮೆಲ್ಲರ ಪ್ರೀತಿ ನಾ ತುಂಬಾ ತುಂಬಾ ಧನ್ಯವಾದಗಳು ಅಷ್ಟೇ.
ಇಂಥ ಒಂದು ಸಮಯ ಸಂದರ್ಭ ಮತ್ತೆ ಮತ್ತೆ ನಮಗೆ ಸಿಗೋದಿಲ್ಲ. ಅದಕ್ಕೆ ಎಲ್ಲರೂ ಸೇರ್ಕೊಂಡಿವಿ. ಇಂಥ ಒಂದು ಎಲ್ಲರೂ ಕಲಿತಕ್ಕಂಥ ಒಂದು ಅವಕಾಶ ಮತ್ತು ಈ ವಾರ್ಷಿಕೋತ್ಸವದ ಒಂದು ಅವಕಾಶ ಎಲ್ಲಾನು ನಮಗೆ ಒದಗಿ ಬಂದದ ಇವತ್ತಿನ ದಿವಸ. ನೀವೆಲ್ಲರೂ ಸೇರಿ ನೀವು ಭಾಳ ಪ್ರೀತಿ ಅನ್ನೋದು ನನಗೆ ಕೊಟ್ಟಿದ್ದೀರಿ. ಈ ಪ್ರೀತಿನ ತುಂಬಾ ತುಂಬಾ ಧನ್ಯವಾದಗಳು ಮತ್ತು ಕೃತಜ್ಞತೆಗಳಾಗಿರ್ತೀನಿ. ದೇವ್ರು ಇನ್ನ ಮುಂದೆ ಹಿಂಗೆ ಎಲ್ಲ ಹೆಚ್ಚಿನ ರೀತಿಯಿಂದ ಈ ನಮ್ಮ ಹಯಗ್ರೀವ ಭಜನಾ ಮಂಡಳಿ ನಡ್ಸ್ಕೊಂಡು ಹೋಗ್ಲಿ. ಹಿರಿಯರಾದಂಥ ಎಲ್ಲ ಪ್ರೆಸಿಡೆಂಟ್ ಆದಂಥವ್ರು ಎಲ್ಲ ಅಮ್ಮ ಇದ್ದಾರ, ಮತ್ತೆ ಹಂಗೆ ನಮ್ಮ ರಮಾದೇವಿಯರು ಇದ್ದಾರೆ, ವಾಣಿಯವರು ಇದ್ದಾರೆ, ದೊಡ್ಡ ದೊಡ್ಡವರು ಇದ್ದಾರೆ.
ಅಕ್ಕ ತಂಗಿರೋ ವಾರ
ಅವ್ರು ಎಲ್ಲ ಚಕ್ರ ಎಳಿಲಿಕತ್ತಾರ, ನಾವು ಸುಮ್ಮನೆ ಹಿಂಗೆ ಕೈ ಹಚ್ಚಿವಿ ಅಷ್ಟೇ. ಆ ಎಳಿತಕ್ಕಂಥ ಚಕ್ರದಲ್ಲಿ ನಾವು ಒಂದಿಷ್ಟು ಪಾಲ್ಗೊಂಡಿವಿ. ಈ ಭಜನಾ ಮಂಡಳಿ ಹಿಂಗೆ ನಿರಂತರವಾಗಿ ಮುಂದೆ ಸಾಗಿ ಒಂದು ಚೆನ್ನಾಗಿ ಒಳ್ಳೆ ಒಂದು ಹೆಸರು ಬರಲಿ. ಈಗಾಗಲೇ ಬೇಕಾದಷ್ಟು ಹೆಸರು ತಂದಿದ್ದೀರಿ ಎಲ್ಲ ಕಡೆ. ನಮ್ದೊಂದು ಒಳ್ಳೆಯ ಇದು ಅದ ಭಜನಾ ಮಂಡಳಿಯಲ್ಲಿ ಒಂದು ನಮಗೂ ಒಂದು ಅಭಿಮಾನದ ಒಂದು ಕೆಲವು ಜನರು ನಮ್ಗೆ ಅಭಿಮಾನ ಇಟ್ಟಿದ್ದಾರೆ. ಇದೇ ಒಂದು ಅಭಿಮಾನ ಮತ್ತು ಕೊನೆವರೆಗೂ ಇರಲಿ.
ನಿಮಗೆ ರಾಯರು ಕೊಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ.
ನಿಮ್ಮೆಲ್ಲರ ಸಮ್ಮುಖದಲ್ಲಿ ಫ್ರೀ ಎಲ್ಲ ಪ್ರೆಸಿಡೆಂಟ್ ಆಗಿ ಇದೆಲ್ಲ ನಡ್ಸ್ಕೊಂಡು ಹೊಂಟಿರಲ್ಲ, ಇದಕ್ಕಿಂತ ಹೆಚ್ಚಿನ ಇನ್ನೇನು ಸಂತೋಷ ಬೇಕು? ಅದಕ್ಕೆ ನೀವೆಲ್ಲರೂ ನಮಗೆ ಹಿಂದೆ ಬೆನ್ನೆಲುಬಾಗಿದ್ದೀರಿ. ಅದು ಇದು ನಡೆದದ ಅಂತಂದು ಇಷ್ಟು ಮಾತ್ರ ಹೇಳ ಬಯಸ್ತೀನಿ. ನಿಮ್ಮೆಲ್ಲರ ಒಂದು ಪ್ರೀತಿಗೆ ತುಂಬ ನಾನು ಋಣಿಯಾಗಿದ್ದೀನಿ. ನಾನು ಇದಕ್ಕಿಂತ ಹೆಚ್ಚಿಗೆ ಏನು ಹೇಳಲ್ಲ. ಹರೇ ಶ್ರೀನಿವಾಸ.
ಹಾಗೆ ಅಮ್ಮ ಅಷ್ಟೇ ತುಂಬ ಉದಾರ ಮನಸ್ಸಿಂದ ನಮಗೆ ಎಷ್ಟು
ಜೈ ಶ್ರೀರಾಮ್.
ಹರೇ ಶ್ರೀನಿವಾಸ.
ಗಲಾಟೆ ಇದ್ರು ಎಲ್ಲನೂ ಸಹಿಸ್ಕೊಂಡು ಜಾಗ ಕೊಟ್ಟು ಎಷ್ಟು ವರ್ಷಗಳಿಂದ ನಮಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿರೋ ನಿಮಗೆ ನಾವು ತುಂಬ ಧನ್ಯವಾದಗಳು ಅರ್ಪಿಸ್ಬೇಕು.
ಶ್ರೀ ಲಕ್ಷ್ಮಿ.
ನಾನಲ್ಲಮ್ಮ, ರಾಯರು ಮಾಡಿಸ್ತಾ ಇದ್ದಾರೆ, ಮಾಡಕ್ ನಾನು ಯಾವ
ಆಗಲಿ, ಏನಾದರೂ ಆಗಲಿ, ಎಲ್ಲರ ಮನೆಯಲ್ಲೂ ಜಾಗ ಇರುತ್ತೆ.
ಆದರೂ ಎಲ್ಲಾರು ಗಲಾಟೆ ಮಾಡ್ತೀವಿ, ಇದು ಮಾಡ್ತೀವಿ, ಮಾಡ್ತೀವಿ.
ಆದರೆ ಇಷ್ಟು ವಿಶಾಲ ವಿಶಾಲ ಮನಸ್ಸಿಂದ
ಅಲ್ಲ, ವಿಶಾಲ ಮನಸ್ಸು ಈ ವಯಸ್ಸಲ್ಲಿ ಅದನ್ನು ಮನೇಲಿ ಒಂಚೂರು ಮಕ್ಕಳು ಗಲಾಟೆ ಮಾಡಿದ್ರೆ ತಡ್ಕೊಳಕ್ಕಾಗಲ್ಲ ಅಂಥದ್ದು ಈ ವಯಸ್ಸಲ್ಲಿ ಅವರು ಅಷ್ಟು ಇದು
ಎಸ್.
ಅದೇ ನಾವು ಮರೆತ್ರೂ ಅವ್ರ ಕಾರ್ಯಕ್ರಮ ಜ್ಞಾಪಿಸಿ ಅವರೇ ತಯಾರು ಮಾಡಿ ಎಲ್ಲ ಮಾಡಿ ಬರಬೇಕು ಅಂತೇಳಿ ಪಾಪ ಈ ವಯಸ್ಸಲ್ಲಿ ಅವರ ಆಸಕ್ತಿ ತೋರಿಸ್ತಾ ಇದ್ದಾರೆ.
ಮಾಡಿಕೊಂಡು. ಹಾಂ, ಮಾಡಿ.
ನಮ್ಮ ಮಂಡಳಿ ಮೇಲೆ ಯಾವಾಗಲೂ ಅವರ ಆಶೀರ್ವಾದ ಹಿಂಗೆ ಇರಲಿ ಅಂತ ನಾವು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀವಿ.
ಹರೇ ಶ್ರೀನಿವಾಸ. ಶ್ರೀ ಲಕ್ಷ್ಮಿ ಹಯಗ್ರೀವ ಭಜನಾ ಮಂಡಳಿ ಕಡೆಯಿಂದ ನಮ್ಮ ಶೋಭಾ ಕುಲಕರ್ಣಿ ಅವರಿಗೆ ನಾವು ತುಂಬ thanks ಹೇಳ್ತೀವಿ.
ಋಣಿಯಾಗಿದ್ದೀವಿ, ತುಂಬ ಋಣಿಯಾಗಿದ್ದೀವಿ, ಋಣಿಯಾಗಿದ್ದೀವಿ.
ಲೈಕ್ ತುಂಬ ತುಂಬ ಎಸ್.
ಧನ್ಯವಾದಗಳು.
ಸಿ, ನಮ್ಮ ಇದು ಕಾರಣಾಂತರದಿಂದ ನಮ್ಮ ರೇಖಾ
ಪದಕಿಯವರು.
ರೇಖಾ ಪದಕಿ ಅವರು ಬಿಟ್ಟಿದ್ದರಿಂದ ಈ ಸಂಘನ್ನ ಹೊಸ ಹೊಸ ಹಾಡುಗಳು ಹೇಳಿ, ಯೂಟ್ಯೂಬಲ್ಲಿ ನೋಡಿ, ಅವರು ಚಿಕ್ಕ ವಯಸ್ಸಾಗಿರ್ಬೇಕಾದ್ರೆ ಕಲ್ತ್ಕೊಂಡಿದ್ದ ಹಾಡುಗಳೆಲ್ಲ ಹೇಳ್ಕೊಟ್ಟು ನಮ್ಮನ್ನ ಇಷ್ಟು ದೂರ ನಡೆಸಿದ್ದಾರೆ. ಅವ್ರು ಎಷ್ಟು ಹಾಡು ಹೇಳ್ಕೊಟ್ಟಿದ್ದಾರೆ ಎಂಬುದು ಅವ್ರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಸಿ, ಪ್ರತಿ ವರ್ಷನೂ ನಮ್ಮ ಹಾಡನ್ನ ಕೇಳಿ ಇದು ಮಠದಲ್ಲಿ ಅಂತಾರೆ, ಏನ್ರಿ ಹೋದ ವರ್ಷ ಹೇಳಿದ ಹಾಡು ನೀವು ಈ ಸಲ ಹೇಳಿಲ್ಲ. ಸಿ, ಮಧ್ವ ಸಂಘದಲ್ಲಿ, ವಿಜಯನಗರ ಮಧ್ವ ಸಂಘದಲ್ಲಂತೂ ಅಷ್ಟು ಅಪ್ರಿಷಿಯೇಟ್ ಮಾಡ್ತಾರೆ, ಎಷ್ಟು ಎಷ್ಟು ಒಳ್ಳೊಳ್ಳೆ ಹಾಡುಗಳು ನೀವು ಹೇಳ್ತಾ ಇದ್ರಿ. ನಾವಂದ ಇದೆಲ್ಲ because of Mrs Shobha Kulkarni. ಅವರು ದೊಡ್ಡ ಒಂಥರ, she is like a big, what is that, elephant, big elephant.
ತುಂಬ ಅನುಭವ ಎಲ್ಲ ತುಂಬ ತಿಳ್ಕೊಂಡಿದ್ದಾರೆ.
ಇದು ನಾವೆಲ್ಲ ತುಂಬ ಚಿಕ್ಕ ಚಿಕ್ಕ ಹುಳಗಳು.
Big treasure for us.
ಸಿ, ಅವ್ರು ನಮಗೆಲ್ಲ ಹೇಳ್ಕೊಟ್ಟಿದ್ದಾರೆ.
ಏನಿಲ್ಲ ಮೇಡಮ್, ಇಲ್ಲ.
Treasure, big treasure for us.
ಅವರು ಒಪ್ತಾರೋ ಬಿಡ್ತಾರೋ ನಮ್ಗೆ ಗೊತ್ತಿಲ್ಲ.
But she has taken us a long way. ತುಂಬ ನಮ್ಮನ್ನ ದೂರ ಕರ್ಕೊಂಡು ಹೋಗಿದ್ದಾರೆ. For that we are very very grateful. Thank you so much.
ಇದು ಎಂಡ್ ಅಲ್ಲ, ಇದು ಬಿಗಿನಿಂಗ್, ಮುಂದುವರಿಸ್ತಾ ಹೋಗ್ಬೇಕು.
ಅಲ್ಲ, ಇನ್ನ ಜವಾಬ್ದಾರಿ ಜಾಸ್ತಿ ಅಂತ ಹೇಳ್ತಾರೆ ಇನ್ನ ಅದಕ್ಕೆ.
And secondly, ಇವ್ರನ್ನ ನಾವು ನಮ್ದು ಸಂಘದ ಗುರುಗಳಾಗಿ ನಾವು ಅಪಾಯಿಂಟ್ಮೆಂಟ್ ಮಾಡ್ಬಿಟ್ಟಿದ್ದೀವಿ. Give a big hand. ನಮ್ಮ ಸಂಘದ ಗುರುಗಳು ಇವರು. ಇವರೇ ನಮ್ಗೆ ಹೇಳ್ಕೊಡ್ತಿದ್ದಾರೆ, ಇವರೇ ನಮ್ಗೆ ಮಾರ್ಗದರ್ಶನ ಮಾಡ್ತಾರೆ. ಅವ್ರು ಮಾಡದೇ ಇದ್ರು ನಾವು ಮಾಡಿಸ್ತೀವಿ.
ನಿಮ್ಮೆಲ್ಲರ ಮಾರ್ಗದರ್ಶನದಲ್ಲಿ ನಾವು ನಡಿಬೇಕಷ್ಟೇ.
ನೀವೆಲ್ಲರೂ ಬಂದ್ರೆ ಚೆನ್ನಾಗಿರುತ್ತೆ ಮೇಡಮ್. ಆವಾಗ ಒಂಥರ ಕಳೆ ಇರುತ್ತೆ ಇದು ಮಂಡಳಿನಲ್ಲಿ.
ನಮ್ಮ ಮಠದಲ್ಲೆಲ್ಲ.
ಹ್ಞೂ.
ಮಾಡ್ಬಿಡ್ರಿ, ಆನೆ ಮಾಡಿ. ಬರ್ರಿ ಜಯಶ್ರೀ ಕಡೆ.
ಕೊಟ್ಟಿದ್ದೀನಿ.
ಆಯ್ತಾ?
ರಾಧಿಕಾನೇ ಇಲ್ಲ.
ಇವಾಗ ಕೊಡ್ತಾ ಬರ್ತಾರಲ್ಲ.
ಅಲ್ಲ, ಅವಳು ಕೊಡ್ತಾ ಇರೋದು.
ಕೊಡ್ತಾ ಇರೋದು ತೆಗೆದು.
ತೆಗೀರಿ, ನಾ ಹೇಳ್ತೇನೆ.
ಸ್ವಲ್ಪ ಮುಖ ಹಚ್ಕೊಳ್ರಿ ಮೇಡಮ್, ಚೂರು ಹಚ್ಕೊಳ್ರಿ ಮುಖ ಮಾಡಿ ರಾಧಿಕಾ.
Thank you.
ನಿಮಗೂ ಒಂದು.
ಅವ್ರಿಗೂ ಕೊಟ್ಟಿಲ್ಲ.
ಕೊಟ್ಟಿದ್ದೀನಿ.
ವಾಣಿಗೆ.
ಎಲ್ಲರಿಗೂ ಕೊಟ್ಟಿದ್ದೀನಿ, ತಗೊಳ್ಳಿ.
ಮೇಡಮ್, ನೀನು ಕೂತ್ಕೋ, ಕೊಡ್ತೀನಿ.
ಅವ್ರಿಗೆ ಕೊಡ್ತೀನಿ. ಕೃಷ್ಣ.
ಹ್ಞೂ, ಇದು ನೀವು ಇಟ್ಕೊಳ್ಳಿ. ಇದು ಬಂದಿದ್ದು ಇಟ್ಕೊಳ್ಳಿ. ನಿಂತ್ಕೋಬೇಕು, ನಾನು ಕೂತ್ಕೋತೀನಿ.
ಸರಿ.
ನಾನು ಬರ್ತೀನಿ.
ನಾ ಹೇಳ್ತೀನಿ, ಇಬ್ರು ಕೂತ್ಕೊಳ್ಳಿ ಅಂತ.
ಅಲ್ಲ.
ಕೂತ್ಕೊಳ್ಳಿ, ನೀವೇ ಕೇಳಬೇಕು.
ಕನಕಲಕ್ಷ್ಮಿ.
ಅಲ್ಲಮ್ಮ, ತೆಗಿಯಕ್ಕೆ ನಿಮಗೆ ಬರ್ತಾ?
ಬನ್ನಿ ಇಲ್ಲಿ.
ಅಲ್ಲಮ್ಮ, ಹಿಂಗ್ ಕೂತ್ಕೊಳ್ರಿ ಇವಾಗ, ಹಿಂಗ್ ಕೂತ್ಕೊಳ್ರಿ. ತೆಗಿಯಕ್ಕೆ ಇವಳು ಕೊಡಿ ಯಾರು.
ಕೊಡೋಣ, ಅವಳಿಗೂ ಕೊಡೋಣ.
ಕೊಡಿ.
ಕನಕಲಕ್ಷ್ಮಿ.
ಕುಂಕುಮ ಹಚ್ಕೋ.
ಬನ್ನಿ ಇಲ್ಲಿ, ಹಿಂಗೆ ಇಟ್ಕೊಳ್ಳಿ.
ಇಲ್ಲಿ ತೆಗಿ.
ಆ ಕಡೆ.
ಬರೀ ಫೋಟೋ.
ಅಲ್ಲ, ಏನ ಸುಮ್ಮನೆ ಇಟ್ಕೊಳ್ಳಿ.
ಬರೀ ಫೋಟೋ ತಾನೇ?
ಬೇಡ ಬೇಡ, ತೆಗಿ ಫೋಟೋ ಅಲ್ಲ, ವಿಡಿಯೋ ನಡೀತಾ ಇದೆ.
ಅವ್ರು ಕಾಣಿಸ್ತಾ ಇದ್ದಾರಾ?
ನೀವು ಮೂರು ಜನ ಕಾಣ್ತಾ ಇದ್ದೀರಾ.
Thank you.
ಅದು ಆಫ್ ಮಾಡಿಬಿಡ್ರಿ. ನೆಕ್ಸ್ಟ್ ಸೆಕೆಂಡ್ ಇದಕ್ಕೆ ಆಫ್ ಮಾಡಿಬಿಡೋದು, ಮತ್ತೆ ಕಂಟಿನ್ಯೂ.
ಸೆಲ್ಫಿ ನಂಗೆ ಅಷ್ಟು ಇದಾಗಿ ಬರಲ್ಲ.
ಇಲ್ಲಿ ಕೂತ್ಕೊಂಡ್ರೆ ನಿಮ್ಗೆ ಬರುತ್ತೆ.
ನಿಮ್ಗೆ ಬರುತ್ತಾ? ನಿಮಗೆ ಬರುತ್ತಾ ಸೆಲ್ಫಿ?
ನೀನು ಕೂತ್ಕೊಂಡ್ಬಿಡು.
ಕೂತ್ಕೊಂಬಿಡಿ, ಕೂತ್ಕೊಂಡ್ಬಿಟ್ಟು ಅದನ್ನ ಈ ಕಡೆ.
ವಿಡಿಯೋದಾಗ ಸೆಲ್ಫಿ ಬರೋದಿಲ್ಲ, ವಿಡಿಯೋದಲ್ಲಿ.
ವಿಡಿಯೋದಲ್ಲಿ ಬರಲ್ಲ.
ವಿಡಿಯೋ ಮೋಡ್ ತೆಗೀರಿ.
ವಿಡಿಯೋ ತೆಗೆದು.
ತೆಗೀರಿ, ಫೋಟೋ ಮೋಡ್ ಇಡ್ರಿ.
ಅಲ್ಲ, ವಿಡಿಯೋನ ಆಫ್ ಮಾಡಿ.
ವಿಡಿಯೋ ಆಫ್ ಮಾಡಿ.
ದೀಪ ಇದೆ ಹಿಂದೆ.
ಹಾಂ.
ಬೇಜಾರಾಯ್ತು ಅವರಿಬ್ರು ಬಂದಿಲ್ಲ ಅಂತ ಹೇಳಿ.
ಇನ್ನೊಂದ್ಸಲ ಮಾಡೋಣ ಬಿಡಿ, ಅದಕ್ಕೆ ಯಾಕೆ ಒದ್ದಾಟ?
ಸುಮಿತ್ರಾ ಅವರ ಬರ್ಬೇಕಾಗಿತ್ತು.
ಇಲ್ಲ, ಸುಮಿತ್ರ ಅವರಲ್ಲ, ಏನ್ ಮಾಡೋಕ್ಕಾಗತ್ತೆ?
ನೋಡಮ್ಮ, ಎಲ್ಲೂ ಆರೋಗ್ಯ ಕಡಿಮೆ ಇವಾಗ, ಬರೋಕ್ಕಾಗಲ್ಲ. ಅದಕ್ಕೆ ಇನ್ನು ಇನ್ನು ಮುಂದೆ
ಕೊಟ್ಬಿಡ್ಲಾ? ತೆಕ್ಕೊಂಡು ಕೊಡೋಣ, ಕೊಡ್ತಾ ಇರ್ತೀನಿ ಅವ್ರ ತೆಗಿ.
ಬೇಡ ಬೇಡ, ನೀನ್ ಬಾ, ನೀನು ಕೂತ್ಕೋ.
ಅಲ್ಲ, ಒಂದು ಇದು.
ಎಲ್ಲರೂ ನಿಂತ್ಕೊಂಡು ಸೆಲ್ಫಿ ತಗೊಳಕ್ಕಾಗಲೇನೆ?
ಅಲ್ಲ ಅಲ್ಲ,
ಹತ್ರ ಬನ್ನಿ.
ಇದು ವಿಡಿಯೋ.
ಅಪ್ಲೋಡ್ ಮಾಡಿ ಬರ್ತದೆ ಎಲ್ಲ ಕಡೆ.
ನಿಂದ್ರಿ, ನಾವು ಕೊಡ ಮುಂದೆ.